ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. Malenadu ಲೋಕ - vlogs ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಮಾಡ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂತಹ ಬೆಲ್ಲೈಕನ್ನ ಒತ್ತಿ. ಬೆಲ್ಲೈಕನ್ನ ಒತ್ತೋದ್ರಿಂದ ನಾನು ಹಾಕುವಂಥ ವೀಡಿಯೋಸ್ನ ಮೊದಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ಡೇರೆ ಗಿಡನ ಯಾವ ಥರ ನೆಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ತಿಳಿಸುವ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಮಳೆಗಾಲ ಸ್ಟಾರ್ಟಿಂಗಲ್ಲೇ ಮಾಡಿರುವಂತಹ ವಿಡಿಯೋ. ಇವಾಗ ತುಂಬ ಲೇಟಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹೋದ ವರ್ಷ ಡೇರೆ ಗಿಡ ಇರೋದನ್ನೆಲ್ಲ ಅದನ್ನೆಲ್ಲ ಎಲ್ಲ ಹೂವನ್ನೆಲ್ಲ ಬಿಟ್ಟು ಆದ ತಕ್ಷಣ ಗೆಣಸು ಇರುತ್ತಲ್ಲ ಡೇರೆ ಗಿಡದು, ಅದನ್ನೆಲ್ಲ ರೇತಿ ಒಳಗೆ ಹಾಕಿಟ್ಟಿದ್ದಾಗಿತ್ತು. ಮಳೆಗಾಲ ಆಲ್ರೆಡಿ ತುಂಬ ಬೇಗ ಸ್ಟಾರ್ಟ್ ಆಗಿರೋದ್ರಿಂದ ಆಲ್ರೆಡಿ ಇಟ್ಟು ಕಡೆನೇ ಕೊಂಬೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು. ಒಂದು ಸ್ವಲ್ಪ ಚಳಿ ತಾಗ್ದಂಗೆ ಆಯಿತು ಅನಿಸುತ್ತೆ, ಅದಕ್ಕಾಗಿ ಆಲ್ರೆಡಿ ಕಂಬು ಬಂದುಬಿಟ್ಟಿದೆ, ಅಂದರೆ ಚಿಗುರು ಬಂದುಬಿಟ್ಟಿದೆ ಆಲ್ರೆಡಿ. ಅದನ್ನೆಲ್ಲ ಈಗ ಸಪ್ರೇಟ್ ಮಾಡಬೇಕಂದ್ರೆ ಸಪ್ರೇಟ್ ಮಾಡ್ತಾ ಇದ್ದೀನಿ. ಇದನ್ನು ಹೋದ ವರ್ಷ ನಾನು ಅಷ್ಟು ಗೆಣಸನ್ನು ತೆಗೆದುಬಿಟ್ಟು ರೇತಿ ಒಳಗೆ ಹಾಕಿಟ್ಟಿದ್ದೆ. ಇಲ್ಲ ಅಂತಂದರೆ ಅಷ್ಟು ಕೂಡ ಹಾಳಾಗೋಗುತ್ತೆ ಅಂತ ಹೇಳ್ಬಿಟ್ಟು ರೇತಿ ಒಳಗೆ ಹಾಕಿಟ್ಟಿದ್ದಾಗಿತ್ತು. ರೇತಿ ಒಳಗೆ ಹಾಕಿಟ್ಟಿದ್ರಿಂದ ಯಾವುದೇ ರೀತಿಯಂಥ ಗೆಣಸು ಹಾಳಾಗಿಲ್ಲ, ಎಲ್ಲನೂ ಕೂಡ ಹಾಗೇ ಇದೆ. ಇಲ್ಲ ಅಂತಂದರೆ ಫುಲ್ಲಾಗಿ ಪೊಳ್ಳು ಬಿದ್ದು ಹೋಗುತ್ತೆ ಗೆಣಸು, ಯಾವುದೇ ರೀತಿ ಅಂತ ಇರುವುದಿಲ್ಲ, ಅಷ್ಟು ಕೂಡ ಸತ್ತೋಗ್ಬಿಡುತ್ತೆ. ಅಂತಂದರೆ ಗೆಣಸು ಏನಿರುತ್ತಲ್ವ ಅದನ್ನಷ್ಟು ಕೂಡ ಪೊಳ್ಳು ಬಿದ್ದೋಗಿರುತ್ತೆ, ಏನೂ ಕೂಡ ಇರೋದಿಲ್ಲ. ರೇತಿ ಒಳಗೆ ಹಾಕಿಡೋದ್ರಿಂದ ಅದು ಚೆನ್ನಾಗಿರತ್ತೆ. ಎಲ್ಲ ಜಾತಿದು ಗೆಣಸನ್ನು ಕೂಡ ಒಂದೇ ಬುಟ್ಟಿಯೊಳಗೆ ಹಾಕಿ ರೇತಿ ಒಳಗೆ ಹಾಕಿಟ್ಟಿದ್ನಾಗಿತ್ತು. ಇವಾಗ ತೆಗೆದು ನೋಡೋ ತನಕ ಅದು ಏನು ಯಾವುದು ಏನು ಅಂತಲೇ ಗೊತ್ತಾನೇ ಆಗ್ತಿಲ್ಲ. ಸೊ ಅದಕ್ಕಾಗಿ ಏನು ಒಂದು ಗೆಣಸು ಬಿಡ್ದೇ ಎಲ್ಲನೂ ಕೂಡ ಒಂದೇ ಬುಟ್ಟಿಯಲ್ಲಿ ಹಾಕಿಬಿಟ್ಟು ರೇತಿಯಲ್ಲಿ ಇಟ್ಟಿದ್ದಾಗಿತ್ತು. ಮತ್ತು ತುಂಬ ಕಡೆ ಇಟ್ಬಿಟ್ರೆ ಅದನ್ನು ಇಡೋಕ್ಕೆ ಬೇಜಾರು ಅಂತ ಹೇಳ್ಬಿಟ್ಟು ಒಂದೇ ಬುಟ್ಟಿಯಲ್ಲಿ ಹಾಕಿಬಿಟ್ಟು ಸ್ಟೆಪ್ ಬೈ ಸ್ಟೆಪ್ ರೇತಿ ಹಾಕಿಬಿಟ್ಟು ಅದ್ರ ಮೇಲ್ಗಡೆಯಿಂದ ಗೆಣಸು ಇಟ್ಟಿದ್ದಾಗಿತ್ತು. ಇಲ್ಲೆಲ್ಲ ಗೆಣಸು ಪೂರ್ತಿ ಹರಡಿಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು, ಈ ಸ್ವಲ್ಪ ದೊಡ್ಡ ದೊಡ್ಡಾಗಿರೋದು ಗೆಣಸನ್ನು ಬುಟ್ಟಿ ಒಳಗೆ ಹಾಕಿ ಸಪ್ರೇಟ್ ಇಟ್ಟಿದ್ದೀನಿ. ಚಿಕ್ಕ ಚಿಕ್ಕಾಗಿರುವಂಥ ಗೆಣಸನ್ನು ಇಲ್ಲಿ ಸೈಡಿಗೆ ಎತ್ತಿಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ಸೇರಿಬಿಟ್ಟು ಕೊಟ್ಟೆ ಒಳಗೆ ಹಾಕಬೇಕಾ ಅಥವಾ ಅರ್ಧ ಮಣ್ಣಿನೊಳಗೆ ನೆಡಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಅಷ್ಟೊಂದು ಕೂಡ ಕೊಟ್ಟೆ ಒಳಗೆ ಹಾಕಿಬಿಟ್ರೆ ಅಂದರೆ ಇಡೋಕೆ ತುಂಬ ಜಾಗ ಬೇಕು, ಮತ್ತು ಒಂದೇ ಜಾತಿದು ತುಂಬ ಇದೆ ಗೆಣಸು ಅಂತ ಹೇಳ್ಬಿಟ್ಟು ಈ ಥರ ಮಣ್ಣು ತಂದಿಟ್ಕೊಂಡಿದ್ದೀನಿ. ಈ ಮಣ್ಣಿಗೆ ಒಂದು ಸ್ವಲ್ಪ ರೇತಿ ಮಿಕ್ಸ್ ಮಾಡುವ ಅಂತೇಳಿ ಮಿಕ್ಸ್ ಮಾಡಲಿಕ್ಕೆ ಈ ಥರ ಹರಡ್ತಾ ಇದೆ. ಸಿಮೆಂಟಿನ ಚೀಲ ಇರುತ್ತೆ ಅದು, ಇಲ್ಲ ಅಂತಂದರೆ ಒಂದು ಇಪ್ಪತ್ತೈದು ಕೆ ಜಿಂದು ಯಾವ್ದಾದ್ರು ಒಂದು ಚೀಲ ಇರುತ್ತಲ್ವ, ಆ ಚೀಲದಲ್ಲಿ ಹಾಕಬೇಕು. ಇಲ್ಲ ಅಂತಂದರೆ ದೊಡ್ಡ ಬಿಗ್ಗು ಕೊಟ್ಟೆ ಇರುತ್ತಲ್ವ, ಆ ಕೊಟ್ಟೆ ಒಳಗೆ ಹಾಕಿದ್ರು ನಡೆಯುತ್ತೆ. ಚಿಕ್ಕ ಚಿಕ್ಕ ಕೊಟ್ಟೆ ಒಳಗೆ ಹಾಕಿದ್ರೆ ಅದು ನೆಕ್ಸ್ಟ್ ಮತ್ತೆ ಡೇರೆ ಗಿಡನ ಹಾಕಿಬಿಟ್ರೆ ಗೆಣಸು ದೊಡ್ಡದಾಗಲಿಕ್ಕೆ ಜಾಗ ಇರೋದಿಲ್ಲ, ಮತ್ತು ಡೇರೆ ಗಿಡನೂ ಚೆನ್ನಾಗಾಗೋದಿಲ್ಲ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದೊಡ್ಡ ಚೀಲ ಅಥವಾ ಕೊಟ್ಟೆ ಒಳಗೆ ಹಾಕಿದ್ರು ನಡೆಯುತ್ತೆ. ಆ ಥರದ್ದು ಮಾಡಿಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಸ್ವಲ್ಪ ರೇತಿನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಕಾಲು ಪರ್ಸೆಂಟ್ ಆಗುವಷ್ಟು ಮಾತ್ರ ರೇತಿನ ಸೇರಿಸ್ಕೊಂಡಿದ್ದೀನಿ. ಮರಳು ಮರಳಾಗಿರುತ್ತಲ್ವ, ಆ ಥರ ರೇತಿನ ತಂದುಬಿಟ್ಟು ಮಿಕ್ಸ್ ಮಾಡಿಕೊಂಡಿರೋದು. ಪ್ಯೂರ್ ರೇತಿ ಏನಂತಲ್ಲ, ಸ್ವಲ್ಪ ಮಣ್ಣು ಮಿಕ್ಸ್ ಇರುತ್ತಲ್ವ, ಅದೇ ಥರ ರೇತಿನ ತಂದು ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಡೇರೆ ಗಿಡ ಹಾಕಿದ ತಕ್ಷಣ ಇರುತ್ತಲ್ವ, ಅದಕ್ಕೆ ಜಾಸ್ತಿಯಾಗಿ ನೀರನ್ನು ಅಂಟ್ಕೊ ಅಂಟಾಗದೇ ಇರಲಿ ಮಣ್ಣು ಅಂತ ಹೇಳ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಂಡಿರೋದು ನಾನು. ಇವಾಗ ಈ ಮಣ್ಣನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡಿರೋದನ್ನು ಕೊಟ್ಟೊಳಗೆ ಹಾಕ್ತಾ ಇದ್ದೀನಿ. ಇನ್ನು ಸ್ವಲ್ಪ ನಾರ್ಮಲಾಗಿರುವಂಥ ಕೊಟ್ಟೆನ ತಗೊಂಡಿದ್ದೀನಿ. ಯಾಕೆಂದರೆ ಗೆಣಸು ಕೂಡ ಅಷ್ಟೊಂದು ದೊಡ್ಡದಾಗಿಲ್ಲ, ಅದರಲ್ಲಿ ಒಂದೊಂದು ಎರಡೆರಡು ಹಾಕಿದ್ರೆ ಆಗುತ್ತೆ. ಯಾಕೆಂದರೆ ಗೆಣಸನ್ನು ಕೂಡ ಅಷ್ಟೊಂದು ಕೂಡ ಪ್ಯೂರ್ ಆಗಿಲ್ಲ. ಯಾಕೆಂದರೆ ಹೋದ ವರ್ಷ ನಾನು ತಂದು ಬೇರೆ ಕಡೆಯಿಂದ ತಂದು ನೆಟ್ಟಿರೋದಕ್ಕೆ ಅದು ಅಷ್ಟೊಂದು ಚೆನ್ನಾಗಿ ಆಗಿಲ್ಲ. ಈ ವರ್ಷ ಹಾಕಿ ನೋಡಬೇಕು, ಗೆಣಸು ಚೆನ್ನಾಗಾದರೆ ಇದ್ದರೆ ಮಾತ್ರ ಡೇರೆ ಗಿಡ ಚೆನ್ನಾಗಿ ಬೆಳೆಯುತ್ತೆ. ಅದಕ್ಕೆ ತೂತಿಲ್ಲಲ್ಲ, ಅದಕ್ಕೆ ಮೇನಾಗಿ ತೂತು ಮಾಡಲೇಬೇಕಾಗತ್ತೆ. ಯಾಕಂದರೆ ನೀರು ಬೀಳತ್ತಲ್ಲ ಮಳೆಗಾಲದಲ್ಲಿ, ಅದನ್ನು ಹೊರಗೆ ಹೋಗಲಿಕ್ಕೆ ಕೊಟ್ಟೆಗಂತೂ ತೂತು ಮಾಡಲೇಬೇಕಾಗತ್ತೆ. ಒಂದು ನಾಲ್ಕೈದು ಆದರೂ ತೂತು ಮಾಡಿಕೊಳ್ಳೇಬೇಕು.
ಯಾವ್ದಾದ್ರು ಸೂಜಿಯಿಂದನೋ ಅಥವಾ ಮೊಳೆಯಿಂದನೋ ಏನಾದರೂ ಮಾಡ್ಕೊಂಡು ಕೊಟ್ಟೆಗೆ ತೂತು ಮಾಡಲೇಬೇಕು. ಸೊ ಡೇರೆ ಗಿಡದ ಗೆಣಸು ಇರುತ್ತಲ್ಲ, ಅದನ್ನು ತಂದು ನೆಡ್ತಾ ಇದ್ದೀನಿ. ಅಂದರೆ ಹಾಕಿಬಿಟ್ಟು ಜಸ್ಟ್ ಒಂದು ಮಣ್ಣೊಳಗೆ ತುಂಬಿಸ್ಬಿಟ್ಟು ಜಸ್ಟ್ ಅದು ಉಗಿದ್ರೆ ಸಾಕಾಗತ್ತೆ. ಯಾಕೆಂದರೆ ಗೆಣಸು ಮಣ್ಣಿನ ಕೆಳಗಡೆನೇ ಅದು ಬೆಳೀತಾ ಹೋಗುತ್ತೆ, ಮೇಲ್ಗಡೆ ಬರೋದಿಲ್ಲ. ಗೆಣಸಿಗೆ ಎಷ್ಟು ಮಣ್ಣು ಇರುತ್ತೋ ಅದ್ರ ಕೆಳಗಡೆ ಆಗಿ ಕರೆಕ್ಟಾಗಿ ಬೆಳೆಯುತ್ತೆ. ಯಾಕಂದರೆ ಜಸ್ಟ್ ಮಣ್ಣೊಳಗೆ ಹಾಕಿಬಿಟ್ಟು ಸೇರಿಸಿದ್ರೆ ಸಾಕು. ತುಂಬ ಈ ಗೆಣಸು ಇರೋದ್ರಿಂದ, ಒಂದೊಂದು ಜಾತಿದು ಕೂಡ ತುಂಬ ಗೆಣಸು ಇರೋದ್ರಿಂದ ಒಂದೊಂದು ಕೊಟ್ಟೊಳಗೆ ಎರಡು ಮೂರು ಎರಡು ಮೂರುಗಳ ಹಾಕ್ತಾ ಇದ್ದೀನಿ. ದೊಡ್ಡ ದೊಡ್ಡ ಗೆಣಸು ಇರೋದನ್ನು ಹಾಕ್ತಾ ಇಲ್ಲ, ಚಿಕ್ಕ ಚಿಕ್ಕದು ಯಾವ್ದು ಇರುತ್ತೆ ನೋಡು ಅದನ್ನು ಕೊಟ್ಟೆ ಒಳಗೆ ಎರಡು ಮೂರನ್ನು ಹಾಕ್ತಾ ಇದ್ದೀನಿ. ಇನ್ನು ತುಂಬ ಇರೋದ್ರನ್ನ ಕಡೆಗೆ ನಾನು ನೆಕ್ಸ್ಟ್ ನೆಲದ ಮೇಲೆ ಕೂಡ ನೆಡುವಂಥ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಇದನ್ನು ಗು ಚೀಲ ಇರುತ್ತಲ್ವ, ಅದ್ರದ್ದನ್ನು ಎರಡು ಮಾಡಿಬಿಟ್ಟು ಕಟ್ ಮಾಡಿಕೊಂಡು ಈ ಥರ ಮಾಡಿ ತುಂಬುವ ಅಂತ ಹೇಳಿ ಮಾಡಿಕೊಂಡೆ. ಯಾಕಂದರೆ ಒಂದೇ ಚೀಲ ಅಂತಂದರೆ ಚೀಲ ಶಾರ್ಟೇಜ್ ಬೀಳುತ್ತೆ, ಅಂದರೆ ಜಾಸ್ತಿ ಕೊಟ್ಟೊಳಗೆ ಮತ್ತು ಚೀಲ ಒಳಗೆ ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ಈ ಥರದ ಒಂದೇ ಚೀಲದನ್ನು ನಾವು ಎರಡು ಕಟ್ ಮಾಡ್ಕೊಂಡಿದ್ದೀನಿ, ಮೇಲ್ಗಡೆ ಒಂದು ಇರಲಿ ಅಂತ ಹೇಳ್ಬಿಟ್ಟು. ಈ ಥರ ಸಿಮೆಂಟ್ ಚೀಲಗಳಿದ್ದರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಆ್ಯಕ್ಚುಲಿ ಸಿಮೆಂಟ್ ಚೀಲದಲ್ಲಿ ಹಾಕಿದ್ರೂ ಕೂಡ ಗೆಣಸು ಕೂಡ ಚೆನ್ನಾಗಿ ಆಗುತ್ತೆ. ನನ್ನ ಹತ್ರ ಅಷ್ಟೊಂದು ಇರಲಿಲ್ಲ ಆಗಿತ್ತು, ಅದಕ್ಕಾಗಿ ನಾನು ಕೊಟ್ಟೊಳಗೂ ಕೂಡ ಹಾಕ್ತಾ ಇದ್ದೀನಿ. ಮಣ್ಣಲ್ಲಿ ರೇತಿ ಮಿಕ್ಸ್ ಮಾಡಲೇಬೇಕು ಅಂತೇಳಿನಿಲ್ಲ, ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಮಣ್ಣು ಸ್ವಲ್ಪ ಅಂಟಂಟಾಗಿದ್ದರೆ ಮತ್ತು ಚೆನ್ನಾಗಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ರೇತಿನ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ನ್ಯಾಚುರಲ್ ಆಗಿ ನಮ್ಗೆ ಸಿಗುವಂಥ ಮಣ್ಣು, ಯಾಕೆಂದರೆ ನಾವು ಹಳ್ಳಿಯಲ್ಲಿರೋದ್ರಿಂದ ಈ ಥರ ಕಪ್ಪು ಮಣ್ಣು ಸಿಗತ್ತೆ. ಆ ಥರದ ಮಣ್ಣನ್ನು ನಾನು ತಂದ್ಕೊಂಡು ಮಾಡ್ತಾ ಇರೋದು. ಎಲ್ಲ ಚೀಲ ಮತ್ತು ಕೊಟ್ಟೆ ಇರೋದಷ್ಟನ್ನೆಲ್ಲ, ದೊಡ್ಡ ದೊಡ್ಡ ಕೊಟ್ಟೆನೆಲ್ಲ ಇರೋದಷ್ಟನ್ನೆಲ್ಲ ಮಣ್ಣು ತುಂಬಿಸಿ ಅದರೊಳಗೆ ಆಲ್ರೆಡಿ ಡೇರೆದ ಗೆಣಸನ್ನು ಹಾಕಿಟ್ಟಿದ್ದೀನಿ. ಇದ್ರ ಮೇಲ್ಗಡೆನೇ ಇವಾಗ ಅಡಿಕೆ ಸಿಪ್ಪೆ ಇರುತ್ತಲ್ಲ, ಅದನ್ನು ಹಾಕಿ ಹಾಕುವ ಅಂತೇಳಿ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಕೂಡ ಈ ಅಡಿಕೆ ಸಿಪ್ಪೆನ ಹಾಕಿ ನೋಡಿರಲಿಲ್ಲ. ಈ ಸಲ ಹಾಕುವ ಅಡಿಕೆ ಸಿಪ್ಪೆನ ಬೇರೆ ಕಡೆ ನೋಡಿದ್ನಾಗಿದ್ದು ಅಡಿಕೆ ಸಿಪ್ಪೆ ಹಾಕಿದರೆ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು, ಸೊ ನಾನು ಕೂಡ ಹಾಕಿ ನೋಡುವ ಅಂತೇಳಿ ಹಾಕ್ತಾ ಇದ್ದೀನಿ. ಈ ಥರ ಮಾಡಿ ನೋಡಿದರೆ ನೆಕ್ಸ್ಟ್ ಇಯರ್ ಗೊತ್ತಾಗತ್ತಲ್ಲ ಏನು ಮಾಡಿದರೆ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ಆ ಥರ ಹೇಳಿ ಮಾಡ್ಕೊತಾ ಇದ್ದೀನಿ. ಹೇಗಾಗತ್ತೆ ಅನ್ನೋದನ್ನು ಈ ವರ್ಷ ನೋಡಿದ್ರೆ ಗೊತ್ತಾಗತ್ತೆ ಅಂತ ಹೇಳಿ ಸ್ವಲ್ಪ ಡೇರೆ ಗಿಡದನ್ನು ನೆಲದ ಮೇಲೆ ನೆಟ್ಬಿಡುವ ಅಂತೇಳಿ ಮಾಡ್ಕೊತ ಇಲ್ಲಿ ಜಾಗನ ರೆಡಿ ಮಾಡ್ಕೊತಾ ಇದ್ದೀನಿ.
ಬಿಟ್ಟು
ಯಾಕೆ ಅಂತಂದರೆ ಅಷ್ಟನ್ನು ಕೂಡ ಕೊಟ್ಟೆ ಒಳಗೆ ಹಾಕಿದ್ರೆ ತುಂಬ ಜಾಗ ಬೇಕಾಗತ್ತೆ ಇಡೋಕ್ಕೂ ಕೂಡ, ಮತ್ತು ತುಂಬ ಕೊಟ್ಟೆಗಳು ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ನೆಲದ ಮೇಲೆ ಇಟ್ಟರೆ ಪ್ರತಿ ವರ್ಷವೂ ಕೂಡ ಮಾಡಬೇಕಾಗತ್ತಲ್ಲ, ಅಲ್ಲೇ ಇರುತ್ತೆ. ಮಳೆ ಬಂದ ತಕ್ಷಣ ಚಿಗುರು ಬಿಡುತ್ತೆ ಅಂತ ಹೇಳ್ಬಿಟ್ಟು ನೆಲಕ್ಕೆ ಹಾಕ್ತಾ ಇದ್ದೀನಿ. ನೆಲದಲ್ಲಿ ಹಾಕಿಟ್ಟರೆ ಗೆಣಸನ್ನು ತೆಗಿಬೇಕಂದ್ರೆ ಎಲ್ಲ ಅಲ್ಲೇ ಬಿಟ್ಟರೆ ಆಯಿತು. ಆದರೆ ನೆಲಕ್ಕೆ ಹಾಕಿದ್ರನ್ನ ಮುಂದಿನ ವರ್ಷ ಅಷ್ಟು ಚಿಗುರು ಬರುತ್ತೆ ಅನ್ನೋದು ಡೌಟ್ ಇರುತ್ತೆ. ಯಾಕೆಂದರೆ ಒಂದೊಂದು ವರ್ಷ ತುಂಬ ಬಿಸಿಲಾಗಿನ ಗೆಣಸು ಅಲ್ಲೇ ಕೊಳ್ತೋಗ್ಬಿಟ್ರೆ ಅಂತಂದರೆ ನೆಕ್ಸ್ಟ್ ಅಲ್ಲಿ ಚಿಗುರು ಬರೋದಿಲ್ಲ. ಅದಕ್ಕಾಗಿ ನೆಲಕ್ಕೆ ಹಾಕೋದು ತುಂಬ ಅಪರೂಪ. ಯಾಕಂದರೆ ಕೊಟ್ಟೆಯೊಳಗೆ ಹಾಕಿದ್ರೆ ಗೆಣಸನ್ನು ಸಪ್ರೇಟಾಗಿ ತೆಗೆದು ಇಟ್ಬಿಟ್ಟು ನಾವು ಇಟ್ಕೊಳ್ಬೋದಾಗುತ್ತೆ. ಆದರೆ ಪೂರ್ತಿಯಾಗಿ ನೆಲಕ್ಕೆ ನಾವು ಹಾಕಿಬಿಟ್ರೆ ಗೆಣಸು ನೆಕ್ಸ್ಟ್ ವರ್ಷ ನಾವು ಚಿಗುರು ಬಂದಿಲ್ಲ ಅಂತಂದರೆ ಆ ಗಿಡ ಮತ್ತೆ ನಮಗೆ ಸಿಗೋದಿಲ್ಲ, ಮತ್ತು ಬೇರೆ ಕಡೆಯಿಂದ ತಂದು ನೆಡಬೇಕಾಗತ್ತೆ. ಇನ್ನು ಅಂಗ್ಳಕ್ಕೇನೋ ಹಾಕಿಬಿಡುವ ಅಂತೇಳಿ ಅಂದ್ಕೊಂಡೆ. ಆದರೆ ಇಲ್ಲಿ ಕಾಲಿಗೆ ಹೊಡಿಲಿಕ್ಕಂತೂ ತುಂಬ ಹರಸಾಹಸ ಮಾಡಬೇಕಾಯಿತು. ಚಿಕ್ಕ ಪಿಕಾಸ ಇತ್ತು ನಮ್ಮ ಮನೇಲಿ, ಅದನ್ನು ತಕ್ಕೊಂಡು ಅಗಿತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ಆಳದಲ್ಲಿ ಹಾಕಿಬಿಡುವ ಅಂತ ಹೇಳ್ಬಿಟ್ಟು, ಇಲ್ಲ ಅಂತಂದರೆ ಬೇಸಿಗೆಗಾಲದಲ್ಲಿ ಮತ್ತೆ ಇಲ್ಲಿ ಅಡಿಕೆ ಒಣಗಿಸಿ ಹಾಕ್ತಾರೆ, ಮತ್ತು ಫುಲ್ಲು ಓಡಾಡ್ತೀವಿ. ಅವಾಗ ಮತ್ತೆ ಅದಕ್ಕೆ ಗೆಣಸಿಗೆ ಏನಾದರೂ ಪೆಟ್ಟು ಬಿದ್ದರೆ ಮತ್ತೆ ಚಿಗುರು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಆಳದಲ್ಲಿ ಹಾಕ್ತಾ ಇದ್ದೀನಿ. ಅದು ಹೇಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಈಗ ಹಾಕಿದ್ರೆ ಆಗತ್ತೆ ಇಲ್ಲವೋ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಗಿಡ ಏನಾದರೂ ಚೆನ್ನಾಗಾಯಿತು ಅಂತಂದರೆ ನಿಮ್ಗೆ ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ಇಷ್ಟು ಮಾಡಬೇಕಿದ್ರೆ ಯಾಕಾದರೂ ಈ ಕೆಲಸ ಕೈ ಹಾಕೋದ್ನೋ ಅಂತ ಅನ್ನಿಸ್ತು. ಆದ್ರೂ ಕೂಡ ಅರ್ಧ ಮಾಡಿದ್ದೀನಿ. ಮತ್ತು ಹೀಗೆ ಬಿಟ್ಟಿಟ್ರೆ ಮನೇಲಿ ಸರಿ ಬೈಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಕಷ್ಟಪಟ್ಟು ಮಾಡ್ತಾ ಇದ್ದೀನಿ. ಒಂದು ಸತಿ ಹಾಕಿಬಿಟ್ರೆ ಮತ್ತು ನೆಕ್ಸ್ಟ್ ಇಯರಿಗೆ ಕೆಲಸ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಯೋಚನೆ ಮಾಡ್ಕೊತ ಇದನ್ನು ಕಾಲ್ಗಿನೆಲ್ಲ ಮಣ್ಣಿಂದ ತೆಗಿತಾ ಇದ್ದೀನಿ. ಇಷ್ಟು ಮಾಡೋ ತನಕ ಸಾಕಾಗೋಯ್ತು ನನಗಂತೂ. ದೇವರೇ, ಕೊಟ್ಟೊಳಗೆ ಹಾಕಿದ್ರೆ ಇಷ್ಟು ಕೆಲಸ ಇರ್ತಾ ಇರಲಿಲ್ಲ ಅಂತ ಅನ್ನಿಸ್ತು. ಆದರೆ ಮನೇಲಿ ಯಾರೂ ಕೂಡ ಇರಲಿಲ್ಲ, ಅದಕ್ಕಾಗಿ ಅಂಗಳನ್ನ ಅಗ್ದ್ಬಿಟ್ಟು ಈ ಥರ ಮಾಡ್ತಾ ಇದ್ದೀನಿ. ಮತ್ತು ಇದೇ ಥರ ಮಣ್ಣು ಇಲ್ಲೇ ಇಟ್ಬಿಟ್ರೆ ಮತ್ತು ಮನೇಲಿ ಸರಿಯಾಗಿ ಬೈಸ್ಕೊಳ್ಬೇಕಾಗತ್ತೆ ನಾನು, ಅಂಗಳದಲ್ಲೆಲ್ಲ ಮಧ್ಯೆ ಹೇಗೆ ಅಗ್ದಿಟ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಅಗದೆ ಎಲ್ಲ ಕಾಲಿಗೆ ಎಲ್ಲ ಹೊಡೆದಾದ್ಮೇಲೆ ಅದ್ರ ಮೇಲ್ಗಡೆಯಿಂದ ಅಡಿಕೆ ಸಿಪ್ಪೆ ಹಾಕ್ತಾ ಇದ್ದೀನಿ. ಈ ಅಂಗಳಕ್ಕಿರೋದು ಫುಲ್ಲು ಗೊಜ್ಜು ಮಣ್ಣು, ಅದಕ್ಕಾಗಿ ಒಂದು ಸ್ವಲ್ಪ ಮೇಲ್ಗಡೆಯಿಂದ ಅಡಿಕೆ ಸಿಪ್ಪೆನ ಹಾಕುವ ಅಂತ ಹೇಳ್ಬಿಟ್ಟು ಅಡಿಕೆ ಸಿಪ್ಪೆನ ಹಾಕಿಬಿಟ್ಟು ಅದ್ರ ಮೇಲ್ಗಡೆಯಿಂದ ಇದೇ ಗೊಜ್ಜು ಮಣ್ಣನ್ನು ಹಾಕಿಬಿಟ್ಟು ಅದ್ರ ಮೇಲ್ಗಡೆಯಿಂದ ಗೆಣಸು ಇಡುವ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಯಾವುದೇ ರೀತಿಯಿಂದ ಬೆ ಹೊರಗಡೆಯಿಂದ ಬೇರೆ ಮಣ್ಣು ತಂದುಬಿಟ್ಟು ಹಾಕ್ತಾ ಇಲ್ಲ. ಯಾಕೆಂದರೆ ಮತ್ತೆ ಈ ಮಣ್ಣು ತೆಗೆದು ಮತ್ತೆ ಬೇರೆ ಕಡೆ ಹಾಕುವ ಅಂದರೆ ನನಗೆ ಮುಗ್ದೋಯ್ತು ನನ್ನ ಕತೆ ಅಂತ ಹೇಳ್ಬಿಟ್ಟು ಇರೋ ಮಣ್ಣನ್ನು ಏನು ಅಗ್ದಿದ್ನಲ್ಲ ಅದೇ ಮಣ್ಣನ್ನು ಹಾಕಿಬಿಟ್ಟು ಗೆಣಸನ್ನು ಇಡುವ, ಆದರೆ ಆಗುತ್ತೆ, ಇಲ್ಲಾಂದರೆ ಇಲ್ಲ. ಯಾಕೆಂದರೆ ಜಾಸ್ತಿ ಇರುವ ಗೆಣಸನ್ನು ನಾನು ಅಂಗಳಕ್ಕೆ ತೆಗೆದು ಹಾಕ್ತಾ ಇರೋದು. ಯಾಕೆಂದರೆ ಬಾಕಿ ಎಲ್ಲ ಕಲರ್ಸು ಕೂಡ ನಾನು ಕೊಟ್ಟೊಳಗೆ ಆಲ್ರೆಡಿ ಹಾಕಿದ್ದೀನಿ. ಜಾಸ್ತಿ ಇರೋದನ್ನು ಗೆಣಸನ್ನು ಏನು ಮಾಡೋದು ಅಂತ ಹೇಳ್ಬಿಟ್ಟು ಈ ಥರ ಅಂಗ್ಳಕ್ಕೆ ಹಾಕಿಬಿಟ್ರೆ ಮತ್ತು ನೆಕ್ಸ್ಟ್ ವರ್ಷವೂ ಚಿಗುರು ಬರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾ ಇರೋದು. ತುಂಬ ಚಿಕ್ಕ ಚಿಕ್ಕ ಆಗಿದಂಥ ಗೆಣಸಿದೆ. ನಾನು ಗೆಣಸನ್ನು ತೆಗೆದಿಟ್ಟು ಬೇಸಿಗೆಗಾಲದಲ್ಲಿ ಇಡಬೇಕಿದ್ರೆ ನಾನು ಅಷ್ಟನ್ನು ಕೂಡ ಬಿಡಿಸಿ ಬಿಡಿಸಿ ಇಟ್ಟಿದ್ದಾಗಿತ್ತು. ಗೊಂತಲು ಗೊಂತಲಾಗಿ ಗೆಣಸನ್ನು ಇಟ್ಟಿರಲಿಲ್ಲ ಆಗಿತ್ತು. ನಾನು ಅಷ್ಟನ್ನು ಕೂಡ ಬಿಡಿಸಿ ಬಿಡಿಸಿ ಸಪ್ರೇಟಾಗಿ ಇಟ್ಟಿರುತ್ತಾಗಿತ್ತು. ಅದಕ್ಕಾಗಿ ಇವಾಗ ಎಲ್ಲ ಒಂದೇ ಜಾತಿದು ತುಂಬ ಗೆಣಸಾಗ್ಬಿಟ್ಟಿದ್ದಾವೆ. ಅದಕ್ಕಾಗಿ ನಾನು ನೆಲಕ್ಕೆ ಹಾಕಿಬಿಡುವ, ಆದರೆ ಆಗತ್ತೆ ಅಂತ ಹೇಳ್ಬಿಟ್ಟು ಈ ಥರ ನೆಲಕ್ಕೆ ಹಾಕ್ತಾ ಇದ್ದೀನಿ. ಯಾಕೆಂದರೆ ಇದು ಸ್ವಲ್ಪ ಅಂಗಳ ತುದಿಯಲ್ಲಿ ಇರೋದ್ರಿಂದ ಅಷ್ಟೊಂದು ಮಳೆಗೆ ಬೇಸಿಗೆಗಾಲ ಬಿದ್ದ ತಕ್ಷಣವೂ ಕೂಡ ಅಷ್ಟು ಬೇಗ ಅಲ್ಲಿ ಕ್ಲೀನೆಲ್ಲ ಆಗೋದಿಲ್ಲ. ಸ್ವಲ್ಪ ಜಾಗ ಬಿಟ್ಟರೂ ಕೂಡ ನಡೆಯುತ್ತೆ. ಅಡಿಕೆ ಅಡಿಕೆ ಎಲ್ಲ ಒಣಗಲಿಕ್ಕೆ ಅಷ್ಟು ಹತ್ತಿರದಲ್ಲಿ ಹೋದರೆ ಬಿಸಿಲು ತಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅಷ್ಟು ಅಂಗಳ ತುದಿಗಾಗಿ ಕಾಲಿಗೆನ ಮಾಡಿಬಿಟ್ಟು ಈ ಥರ ಇಡುವ ಅಂತ ಮಾಡ್ತಾ ಇದ್ದೀನಿ. ಯಾಕೆಂದರೆ ಬೇರೆ ಕಡೆ ಬೇಸಿಗೆಗಾಲ ಬಿದ್ದ ತಕ್ಷಣ ಸತ್ತೋಗುತ್ತೆ, ಆದ್ರೂ ಕೂಡ ಹೇಳೋಕೆ ಬರೋದಿಲ್ಲ. ಏನಾದರೂ ನೀರು ಗೀರು ಹಾಕ್ತಾ ಇದ್ದರೆ ಒಂದು ಸ್ವಲ್ಪ ಚಿಗುರು ಬರ್ತಾ ಇರುತ್ತಲ್ವ. ಅಡಿಕೆ ಸೀಸನ್ ಬರೋ ತನಕನೂ ಕ್ಲೀನ್ ಮಾಡಿ ಅಕಸ್ಮಾತ್ ಹೂ ಬಿಡ್ತಾ ಇದ್ದರೆ ತೆಗಿಯೋಕೆ ಮನ್ಸು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸೈಡಿಗೆ ನೆಟ್ಟಿದ್ದೀನಿ. ಈ ಕಡೆಗೆ ಅಷ್ಟು ಸತ್ತೋಯ್ತು ಅಂದರೆ ತೆಗೆದು ಕ್ಲೀನ್ ಮಾಡಿಬಿಡೋದು. ಸ್ವಲ್ಪ ಇದೆ ಅಂತ ಅಂದಮೇಲೆ ಕ್ಲೀನ್ ಮಾಡೋದಿಲ್ಲ. ನೆಕ್ಸ್ಟ್ ಎಲ್ಲ ಗಿಡ ಸತ್ತೋದ್ಮೇಲೆ ಕ್ಲೀನ್ ಮಾಡಿದ್ರೆ ಅಲ್ಲೇ ಕಡೆಗೆ ಬುಡ ಕೆಳಗಡೆ ಇರುತ್ತಲ್ವ, ಅಂತಂದರೆ ಗೆಣಸು ಕೆಳಗಡೆನೇ ಇರುತ್ತೆ. ಅದು ನೆಕ್ಸ್ಟು ಮತ್ತೆ ಮುಂದಿನ ವರ್ಷ ಕೂಡ ಅಲ್ಲಿ ಚಿಗುರು ಬರುತ್ತೆ ಆರಾಮಾಗಿ. ನೆಕ್ಸ್ಟ್ ಮತ್ತೆ ಮಳೆಗಾಲ ಸ್ಟಾರ್ಟ್ ಆಗ್ತಿದ್ದಂಗೆ ಬೇಗ ಚಿಗುರು ಬರುತ್ತೆ. ಯಾಕೆಂದರೆ ನೀರು ಬಿದ್ದ ತಕ್ಷಣವೇ ಗೆಣಸಿಗೆ ಆಟೋಮೆಟಿಕ್ಕಾಗಿ ಚಿಗುರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸಿಪ್ಪೆ ಹಾಕಾಯಿತು, ಅದ್ರ ಮೇಲಿಂದ ಮಣ್ಣು ಹಾಕಾಯಿತು, ಅದ್ರ ಮೇಲ್ಗಡೆಯಿಂದ ಕರೆಕ್ಟಾಗಿ ಡೇರೆ ಗಿಡದ ಗೆಣಸು ಇರುತ್ತಲ್ವ ಅದನ್ನು ಇಟ್ಟಾಗಿತ್ತು. ಅದ್ರ ಮೇಲ್ಗಡೆಯಿಂದ ಮಣ್ಣು ಹಾಕ್ತಾ ಇದ್ದೀನಿ. ಜಾಸ್ತಿ ಮಣ್ಣು ಹಾಕಿದ್ರು ಕೂಡ ಚಿಗುರು ಬರೋದಿಲ್ಲ, ಅದಕ್ಕೆ ಒಂದು ಸ್ವಲ್ಪನೇ ಮಣ್ಣು ಹಾಕ್ತಾ ಇದ್ದೀನಿ. ಈ ಮಣ್ಣಿನ ಮೇಲ್ಗಡೆ ಮತ್ತೆ ಅಡಿಕೆ ಸಿಪ್ಪೆ ಹಾಕ್ತಾ ಇದ್ದೀನಿ. ಯಾಕೆಂದರೆ ನಾ ಚಿಗುರು ಬರೋಕ್ಕಿಂತ ಮುಂಚೆನೇ ಕಳೆ ಬರೋದು ಬಂದುಬಿಟ್ರೆ ಮತ್ತೆ ಚಿಗುರಿದ್ರೂ ಕೂಡ ಅಲ್ಲೇ ಕೂಡ ಕೊಳ್ತೋಗುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಮೇಲ್ಗಡೆಯಿಂದ ಮತ್ತೆ ಅಡಿಕೆ ಸಿಪ್ಪೆ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ತಂಪಾಗತ್ತೆ ಅಂತ ಹೇಳ್ಬಿಟ್ಟು ಕೂಡ ಅಡಿಕೆ ಸಿಪ್ಪೆ ಹಾಕಿದ್ರೆ ಇದು ನೋಡಿ ಈ ಥರ ಮಾಡಿ ಅಡಿಕೆ ಸಿಪ್ಪೆನ ಹಾಕಿದ್ದೀನಿ ನಾನು. ತುಂಬ ಜಾಸ್ತಿ ಮಣ್ಣು ಹಾಕಿದ್ರೂ ಕೂಡ ಚಿಗುರು ಬರೋದಿಲ್ಲ. ಗೆಣಸನ್ನು ತುಂಬ ಹತ್ರ ಹತ್ರ ಇಟ್ಟಿದ್ದೀನಿ, ಗಿಡ ಹೆಂಗೆ ಬರುತ್ತೆ ಅಂತ ಹೇಳಿ ಅಷ್ಟು ಗೆಣಸನ್ನು ಕೂಡ ಹುಟ್ಟು ಬರುತ್ತೆ ಅನ್ನೋದು ನನಗೆ ಡೌಟ್ ಇದೆ. ಯಾಕೆಂದರೆ ನಾನು ಫಸ್ಟಿಗೆ ಶೇಖರಣೆ ಮಾಡಿ ಇಡಬೇಕಿದ್ರೆ ಗೆಣಸೆಲ್ಲ ಪೂರ್ತಿಯಾಗಿ ಬಿಡಿಸಿದ್ದಾಗಿತ್ತಲ್ಲ, ಆವಾಗಲೂ ಕೂಡ ಒಂದೊಂದು ಗೆಣಸಿಗೆ ಪೆಟ್ಟಾಗಿತ್ತು. ಅದನ್ನೆಲ್ಲ ಗೆಣಸು ಕರೆಕ್ಟಾಗಿ ಚಿಗುರು ಬರುತ್ತೆ ಇಲ್ವ ಅಂತ ಗೊತ್ತಿಲ್ಲ, ಅದಕ್ಕೆ ತುಂಬ ಹತ್ರ ಹತ್ರ ಇಟ್ಟಿದ್ದೀನಿ. ಮೇಲೆ ಮತ್ತು ಕೆಳಗಡೆ ಎರಡೂ ಆಂಗ್ಲದಲ್ಲೂ ಕೂಡ ಒಂದೊಂದು ಸಾಲು ಮಾಡಿ ಎರಡು ಕಡೆ ನೆಟ್ಟಿದ್ದೀನಿ ನಾನು. ಹೂವಿನ ಗಿಡ ಹೇಗಾಗಿದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ನಾನು. ಡೇರೆ ಗಿಡ ಎಷ್ಟು ಚೆನ್ನಾಗಾಗಿದೆ, ಚೆನ್ನಾಗಾಗಿಲ್ವ ಅಂತ ಹೇಳ್ಬಿಟ್ಟು. ಈ ಸಲ ನಾನು ಡೇರೆ ಗಿಡನ ಈ ಥರ ಮಾಡಿ ನೆಟ್ಟಿರೋದು. ಅರ್ಧ ಕೊಟ್ಟೊಳಗೆ ಹಾಕಿದ್ದೀನಿ, ಇನ್ನು ಜಾಸ್ತಿ ಗೆಣಸಿರೋದನ್ನು ಕೂಡ ಡೈರೆಕ್ಟಾಗಿ ನೆಲಕ್ಕೆ ಹಾಕಿರೋದು. ಸೊ ನೀವು ಯಾವ ಥರ ನೆಡ್ತಿರೋ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ಹಾಗೆ ನಾನು ನೆಟ್ಟಿರೋದನ್ನು ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಬಂದು ತಿಳಿಸಿ. ಇಲ್ಲಿ ಮಣ್ಣು ತಂದಿರೋದು ಜಾಸ್ತಿ ಇರೋದು, ಮಳೆ ಬೀಳ್ತಾ ಇರೋದ್ರಿಂದ ಗಾಡಿ ಮೇಲಿಂದ ಖಾಲಿ ಮಾಡಿರಲಿಲ್ಲ, ಗಾಡಿ ಒಳಗೇನೆ ಇಟ್ಬಿಟ್ಟು ಕೊಟ್ಟೆಯೊಳಗೆ ತುಂಬ್ತಾ ಇದ್ದೀನಿ. ಕೊಟ್ಟೆಯೊಳಗೆಲ್ಲ ಸೇವಂತಿಗೆ ಗಿಡನ ನೆಡುವ ಅಂತ ಹೇಳ್ಬಿಟ್ಟು ಸೇವಂತಿಗೆ ಗಿಡ ಆಲ್ರೆಡಿ ನೆಟ್ಟಾಗಿದೆ. ಸೊ ಇನ್ನೂ ಕೂಡ ಸ್ವಲ್ಪ ಇಡ್ ಇಟ್ಕೊಂಡಿದ್ದಾಗಿತ್ತು, ಅದನ್ನು ಕೂಡ ಈ ಕೊಟ್ಟೆಯೊಳಗೆ ಹಾಕುವ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಯಾಕೆಂದರೆ ಮಣ್ಣು ತರೋಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸೇವಂತಿಗೆ ಗಿಡನ ಕೊಟ್ಟೆಯೊಳಗೆ ಹಾಕದೆ ಹಾಗೆ ಇಟ್ಟಿದ್ದಾಗಿತ್ತು. ಸೊ ಹಿಂದಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೆ ಸೇವಂತಿಗೆ ಗಿಡನ ಹೆಂಗೆ ನೆಟ್ಟಿದ್ದೇನೆ ಅಂತ ಹೇಳ್ಬಿಟ್ಟು. ಅದರಲ್ಲಿ ಕೊಟ್ಟೆಯೊಳಗೆ ಹಾಕಿದ್ರು ಕೂಡ ಆಲ್ರೆಡಿ ತೋರಿಸಿದ್ದೆ, ಆದರೆ ಯಾವ ರೀತಿ ಕೊಟ್ಟೆಯೊಳಗೆ ಹಾಕಿದ್ದೀನಿ ಅಂತ ಹೇಳಿ ತೋರಿಸಿರ್ಲಿಲ್ಲ. ಇದಕ್ಕೆ ಯಾವುದೇ ರೀತಿ ಅಂತ ರೀತಿ ಮಿಕ್ಸ್ ಮಾಡಿಲ್ಲ. ಇದು ಕರೆಕ್ಟಾಗಿ ತಂದಿರುವಂತಹ ಕಪ್ಪು ಮಣ್ಣು ಸಡಿಲಾಗಿರಬೇಕು ಅಂತಂದರೆ ಅಂಟಂಟಾಗಿರಬಾರ್ದು. ಆ ಥರ ಮಣ್ಣನ್ನು ತಂದುಬಿಟ್ಟು ಕೊಟ್ಟೆಯೊಳಗೆ ಹಾಕಿರೋದು ನಾನು. ಈ ಮಣ್ಣಿಗೆ ಯಾವುದೇ ರೀತಿಯಾದ ರೀತಿಯಾಗಲಿ ಏನೂ ಕೂಡ ಮಿಕ್ಸ್ ಮಾಡಿಲ್ಲ, ಹಾಗೆ ಡೈರೆಕ್ಟಾಗಿ ಕೂಡ ಕೊಟ್ಟೆಯೊಳಗೆ ಹಾಕಿಬಿಟ್ಟು ಸಸಿನ ನೆಟ್ಬಿಟ್ಟು, ಅಂದರೆ ಸೇವಂತಿಗೆ ಇರತ್ತಲ್ವ ಅದನ್ನು ನೆಟ್ಬಿಟ್ಟು ಅದ್ರ ಮೇಲ್ಗಡೆಯಿಂದ ಸಿಪ್ಪೆ ಹಾಕ್ತಾ ಇದ್ದೀನಿ, ಅಂದರೆ ಅಡಿಕೆ ಸಿಪ್ಪೆ ಹಾಕ್ತಾ ಇದ್ದೀನಿ. ಮಣ್ಣನ್ನು ಕೊಟ್ಟೆಯೊಳಗೆ ಫುಲ್ಲಾಗಿ ತುಂಬ್ತಾ ಇಲ್ಲ, ಯಾಕೆಂದರೆ ಅದಕ್ಕೆ ಯಾವುದೇ ರೀತಿ ಅಂದರೆ ಜಸ್ಟ್ ಬೇರು ಹೋಗ್ಲಿಕ್ಕೆ ಅಷ್ಟಾದರೆ ಮಣ್ಣಾದರೆ ಸಾಕಾಗಿಬಿಡುತ್ತೆ. ಯಾಕೆಂದರೆ ಬೇರು ಕೂಡ ತುಂಬ ಆಳಕ್ಕೆ ಹೋಗೋದಿಲ್ಲ ಅಷ್ಟೇ. ಆದರೆ ಕೊಟ್ಟೆ ಫುಲ್ಲಾಗಿ ತುಂಬುತ್ತಾ ಇಲ್ಲ, ಒಂದು ಸ್ವಲ್ಪ ಅರ್ಧ ಮುಕ್ಕಾಲು ಪರ್ಸೆಂಟ್ ಕೊಟ್ಟೆನ ತುಂಬಿದ್ದೀನಿ. ನೆಕ್ಸ್ಟ್ ನಾನು ಸೇವಂತಿಗೆ ಗಿಡ ಇರುತ್ತಲ್ಲ ಅದನ್ನು ನೆಟ್ಟು ಬಿಟ್ಟಾದಮೇಲೆ ಕೊಟ್ಟೆ ಫುಲ್ ಅಂತಲ್ಲ, ಒಂದು ಸ್ವಲ್ಪನ ಅಡಿಕೆ ಸಿಪ್ಪೆ ಹಾಕ್ತೀವಲ್ಲ ಅಂತಂಕ ಸರಿ ಆಗತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟೆನ ಮುಕ್ಕಾಲು ಪರ್ಸೆಂಟ್ ಅಷ್ಟೇ ಮಣ್ಣನ್ನು ತುಂಬ್ತಾ ಇದ್ದೀನಿ. ಚೆನ್ನಾಗಿರುವಂತಹನ ಸೇವಂತಿಗೆ ಗಿಡನ ಹಾಗೆ ಇಟ್ಕೊಂಡಿದ್ದಾಗಿತ್ತು, ಕೊಟ್ಟೆಯೊಳಗೆ ಹಾಕಬೇಕು ಅಂತ ಹೇಳ್ಬಿಟ್ಟು. ಕೊಟ್ಟೆಯೊಳಗೆ ಹಾಕಿರೋದನ್ನು ನೆರಳಿಗೆ ಎಲ್ಲಿ ಬೇಕಾದ್ರೂ ಕೂಡ ಇಟ್ಕೊಳ್ಬೋದು ಅಂತ ಹೇಳ್ಬಿಟ್ಟು. ಸೊ ನಾನು ಹೇಳಿದ್ನಲ್ಲ ಆಲ್ರೆಡಿ ಈ ಕಟ್ಟೆ ಮೇಲೆ ಇಡ್ತೀನಿ ಅಂತ ಹೇಳ್ಬಿಟ್ಟು, ಅಂದರೆ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ತಿಳಿಸಿದ್ದೆ ನಿಮಗೆ, ಕೊಟ್ಟೆಯೊಳಗೆ ಹಾಕಿರೋದೆಲ್ಲ ಆಲ್ರೆಡಿ ತೋರಿಸಿದ್ದಾಗಿತ್ತು. ಸೊ ಈ ಥರ ಕೊಟ್ಟೆಯೊಳಗೆ ಮಣ್ಣು ತಂದುಬಿಟ್ಟು ಅಲ್ಲಿಂದ ಕೂಡ ತಂದು ಈ ಥರ ಮಾಡಿ ಸೇವಂತಿಗೆ ಸಸಿನ ನೆಡ್ತಾ ಇದ್ದೀನಿ. ಇದ್ರ ಮೇಲುಗಡೆಯಿಂದ ಅಡಿಕೆ ಸಿಪ್ಪೆನ ಹಾಕ್ಬಿಟ್ಟು ಮಾಡಿದ್ರೆ ಆಯಿತು ಅಷ್ಟೇ. ಯಾಕಂದರೆ ಇದಕ್ಕೆ ಮತ್ತೆ ನೀರು ಹಾಕಲಿಕ್ಕೆಲ್ಲ ಕೂಡ ಅಷ್ಟೊಂದು ಬೇಕಾಗಿಲ್ಲ, ಯಾಕಂದರೆ ಆಲ್ರೆಡಿ ಇಲ್ಲಿಂದ ನೀರು ಒಂದು ಸ್ವಲ್ಪ ಮಳೆಗಾಲ ಇರುತ್ತಲ್ಲ, ಆದ್ದರಿಂದ ಒಂದು ಸ್ವಲ್ಪ ನೀರು ತಾಗ್ತಾ ಇರುತ್ತೆ, ಅದಕ್ಕಾಗಿ ಇಲ್ಲಿಗೆ ಇಡ್ತಾ ಇದ್ದೀನಿ. ಮಳೆಗಾಲದಲ್ಲಿ ಕಾಮನ್ ಆಗಿ ಎಲ್ಲರ ಮನೆ ಮುಂದೆ ಇರುವಂತಹ ಡೇರೆ ಗಿಡ ಮತ್ತು ಸೇವಂತಿಗೆ ಗಿಡನ ಹೇಗೆ ನೆಡೋದು ಅಂತ ಹೇಳಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ.